ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channel ಗೆ. ವಿಡಿಯೋದ ಮಾಹಿತಿ ಯಾವುದೆಂದರೆ ಗುರುಗ್ರಹದ ಬದಲಾವಣೆ ವೃಷಭ ರಾಶಿಯ ಭವಿಷ್ಯ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಗುರುವು ತಮ್ಮ ಸ್ಥಾನವನ್ನು ಬದಲಾಯಿಸಿದ್ದಾರೆ. ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ. ಗುರುವು ಮಿಥುನ ರಾಶಿಯಲ್ಲಿ ಒಂದು ವರ್ಷದ ಕಾಲ ಅಲ್ಲಿಯೇ ಇರುತ್ತಾರೆ. ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ದ್ವಿತೀಯ ರಾಶಿಯಾಗಿ ವೃಷಭ ರಾಶಿ ಇರುತ್ತದೆ. ಈ ವೃಷಭ ರಾಶಿಯ ಅಧಿಪತಿ ಶುಕ್ರನಾಗಿರುತ್ತಾನೆ. ಈ ವೃಷಭ ರಾಶಿಯಲ್ಲಿ ಚಂದ್ರನು ಉಚ್ಚ ಸ್ಥಾನವನ್ನು ಪಡೆಯುತ್ತಾನೆ. ಈ ವೃಷಭ ರಾಶಿಯ ನಕ್ಷತ್ರಗಳು ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ. ಕೃತಿಕಾ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕು ಪಾದಗಳು ಸೇರುತ್ತದೆ. ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು ಸೇರುತ್ತದೆ. ಮೃಗಶಿರ ನಕ್ಷತ್ರ ಒಂದು ಹಾಗೂ ಎರಡನೇ ನಕ್ಷ ಪಾದಗಳು ವೃಷಭ ರಾಶಿಗೆ ಸೇರುತ್ತದೆ. ವೃಷಭ ರಾಶಿಯವರಿಗೆ ಗುರುವಿನ ಬದಲಾವಣೆಯಿಂದ ಅತ್ಯಂತ ಸಂತೋಷ, ಸಡಗರ, ಸಂಭ್ರಮ ಆಚರಣೆಯನ್ನು ನೀಡುತ್ತಾನೆ. ಕಳೆದ ಎರಡು ವರುಷದಿಂದ ವೃಷಭ ರಾಶಿಯವರಿಗೆ ಕಷ್ಟದ ಸಮಯವಾಗಿತ್ತು. ಅದು ಹೇಗೆ ಎಂದರೆ, ಎರಡು ವರ್ಷದ ಹಿಂದೆ ಗುರು ಹನ್ನೆರಡನೇ ಮನೆಯಲ್ಲಿ ಅಂದರೆ ಹೌಸ್ ಆಫ್ ಲಾಸಲ್ಲಿ ಇದ್ದರು. ಆದ್ದರಿಂದ ಎಲ್ಲವೂ ವ್ಯರ್ಥವಾಗುತ್ತಿತ್ತು. ಅದಾದ ಮೇಲೆ ಕಳೆದ ವರುಷ ತನ್ನ ವರ್ಷ ಗುರುವು ತನ್ನ ತನುಸ್ಥಾನದಲ್ಲಿ ಇರುವುದರಿಂದ ಜನ್ಮ ರಾಶಿಯಲ್ಲಿ ಗುರುವಿದ್ದರೆ ಸಾಕಷ್ಟು ಕಷ್ಟ, ಹೆಚ್ಚು ಖರ್ಚು ಆಗುತ್ತದೆ. ಗುರುವಿನ ಬದಲಾವಣೆಯಿಂದ ಸಾಕಷ್ಟು ಅತ್ಯಂತ ಸಂತೋಷ, ಸಡಗರ, ಸಂಭ್ರಮ ಹೊಂದಿರುತ್ತದೆ ಈ ವರ್ಷ. ಹದಿನಾಲ್ಕರಿಂದ ವೃಷಭ ರಾಶಿಯವರಿಗೆ ಒಳ್ಳೆಯ ಸಮಯವಾಗಿದೆ. ಯಾಕೆಂದರೆ ಗುರುವು ಮಿಥುನ ರಾಶಿಯಲ್ಲಿ ಇರುವುದರಿಂದ ಕುಟುಂಬ ಸ್ಥಾನದಲ್ಲಿ ಇದ್ದಾನೆ. ಆದ್ದರಿಂದ ತಮ್ಮ ಕುಟುಂಬದಲ್ಲಿ ಸಂತೋಷ, ಶುಭ ಕಾರ್ಯ, ಪಿತೃವಾತ್ಸಲ್ಯ, ಬಾಂಧವ್ಯ ಹೆಚ್ಚಾಗುತ್ತದೆ. ಎರಡನೆಯ ಮನ ಮನೆ ಧನಸ್ಥಾನ ಎನ್ನುತ್ತೀವಿ. ಹೆಚ್ಚು ಧನ ಸಂಪಾದನೆ ಮಾಡುವಂತಹ ಯೋಗ ನಿಮಗೆ ಕೂಡುತ್ತದೆ ಗುರುವಿನ ಸ್ಥಾನ.
ವಾಕ್ಸ್ಥಾನ ಕೂಡ ಹೆಚ್ಚಾಗುತ್ತದೆ. ಮಾತಿನಿಂದ ಸಂಪಾದನೆ, ಎಕ್ಸಾಂಪಲ್ ಟೀಚರ್, ಜರ್ನಲಿಸಮ್, ಲಾಯರ್ ಅವರಿಗೆ ಮಾತಿನಿಂದ ತಮ್ಮ ಆದಾಯ ಕೂಡ ಹೆಚ್ಚಾಗುತ್ತದೆ. ಯಾಕಂದರೆ ಗುರುವು ತಮ್ಮ ವಾಕ್ಸ್ಥಾನದಲ್ಲಿ ಇರುವುದರಿಂದ. ಗುರುವು ವೃಷಭ ರಾಶಿಯವರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುತ್ತಾನೆ. ಏಕೆಂದರೆ ಗುರುವು ಕುಟುಂಬ ಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ, ವಿದ್ಯಾಸ್ಥಾನದಲ್ಲಿ ಇರುವುದರಿಂದ ಎಲ್ಲದರಲ್ಲೂ ಅಭಿವೃದ್ಧಿಯನ್ನು ನೀಡುತ್ತಾನೆ. ವಿದ್ಯಾಸ್ಥಾನದಲ್ಲಿ ಇರುವುದರಿಂದ ಒಳ್ಳೆಯ ವಿದ್ಯೆಯನ್ನು ನೀಡುತ್ತಾನೆ, ಅಭಿವೃದ್ಧಿಯನ್ನು ಕೊಡುತ್ತಾನೆ ವಿದ್ಯಾರ್ಥಿಗಳಿಗೆ. ರಾಶಿಯವರಿಗೆ ಯಾವುದೇ ತರಹ ತೊಂದರೆಗಳು ಇರುವುದಿಲ್ಲ ಗುರುವಿನಿಂದ. ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಸಾಕಷ್ಟು ಈ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.